ಹಾಯ್ ವೀಕ್ಷಕರೇ, welcome to Pavithra Paka Shale. ಇವತ್ತೇನು ಮಾಡ್ತಾಯಿದ್ದೀನಿ ಅಂದರೆ ಹೆಸರು ಬೇಳೆ ಪಾಯಸ ಮಾಡೋಣ ಅಂತ ಇದ್ದೀನಿ. ಬೇಗ ರೆಡಿ ಆಗುತ್ತೆ ಹೆಸರು ಬೇಳೆ ಪಾಯಸ. ಇವಾಗ ಮಾಡೋಣ ಅಂತ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಬಾಣಲಿ ಇಟ್ಕೊಂಡು ಹೆಸರು ಬೇಳೆ ಒಂದು 5 ನಿಮಿಷ ಫ್ರೈ ಆಗಬೇಕು. ನೋಡಿ, ಫ್ರೈ ಮಾಡ್ಕೊಬೇಕು ಒಂದು 5 ನಿಮಿಷ. ನೋಡಿ, ಈ ಥರ ಸ್ವಲ್ಪ ಕೆಂಪಾಗಬೇಕು, ತುಂಬ ಸೀಸಬೇಡಿ. ನೋಡಿ, ಈ ಥರ ಆಗಬೇಕು. ಇವಾಗ ಕುಕ್ಕರ್ಗೆ ಹಾಕ್ಕೊಬೇಕು. ತೊಳೆದು ಇಟ್ಕೊಂಡಿದ್ದೀನಿ, ಕುಕ್ಕರ್ಗೆ ಹಾಕ್ಕೊಂಡು ಇವಾಗ ನೀರು ಸೇರಿಸ್ಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೋಬೇಕು. ಜಾಸ್ತಿ ಹಾಕಬೇಡಿ ನೀರು, ಒಂದು ಸ್ವಲ್ಪ ಕಮ್ಮಿನೇ ಇರಲಿ. ಕುಕ್ಕರ್ ಇಟ್ಟಿದ್ದೀನಿ, ಇಟ್ಬಿಟ್ಟು ಕ್ಲೋಸ್ ಮಾಡ್ತೀನಿ. ಕ್ಲೋಸ್ ಮಾಡಿ 4 ಕೂಗಿಸ್ಬೇಕು. 4 ಕೂಗು. ಇವಾಗ ರುಬ್ಕೊಳಕ್ಕೆ ನೋಡಿ, ಕೊಬ್ಬರಿ ಹಾಕ್ಕೊಬೇಕು. ಕೊಬ್ಬರಿ ಹಾಕ್ಕೊಬೇಕು. ಆಮೇಲೆ ಒಂದೆರಡು ನಿಮಿಷ ಅಕ್ಕಿ ನೆನೆಸಿದ್ದೆ, ಅಕ್ಕಿನೂ ಹಾಕ್ಕೋಬೇಕು. ನೆನಿಬೇಕು, ಒಂದೆರಡು ನಿಮಿಷ ನೆನಿಬೇಕು. ಅಕ್ಕಿ ಹಾಕ್ಕೊಳ್ಳಿ. ಅಕ್ಕಿ ಹಾಕ್ಕೊಂಡೆ. ಅಕ್ಕಿ ಹಾಕ್ಕೊಂಡ್ಮೇಲೆ ಒಂದು ಸ್ಪೂನು ಗಸಗಸೆ ಹಾಕಿ ನೋಡಿ, ಒಂದು ಸ್ಪೂನ್ ಗಸಗಸೆ, ಆಮೇಲೆ ಒಂದು 4 ಏಲಕ್ಕಿ ಇದಕ್ಕೆ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಬೇಡ, ಸ್ವಲ್ಪ ಇರಲಿ. ನೋಡಿ, ಈ ಥರ ಪೇಸ್ಟ್ ಆಗಬೇಕು, ನುಣ್ಣಗೆ ಹಾಕಬೇಕು ಪೇಸ್ಟು. 3 ಬೆಲ್ಲ ತೊಗೊಳ್ಳಿ, ಈ ಥರ ಪುಡಿ ಮಾಡಿ ಇಟ್ಕೊಳ್ಳಿ. ಇಟ್ಕೊಂಡ್ಬಿಟ್ಟು ಒಂದು ಪಾತ್ರೆ ತೊಗೊಂಡು ನೋಡಿ, ಇದು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಪಾತ್ರೆಗೆ ಹಾಕ್ಕೊಳ್ಳಿ. ನೋಡಿ, ಬೆಲ್ಲಕ್ಕೊಂದು ಸ್ವಲ್ಪ ನೀರು ಹಾಕಿ, ನೋಡಿ ಸ್ವಲ್ಪ ಹಾಕಿ, ಜಾಸ್ತಿ ಹಾಕಬೇಡಿ. ಕರ್ಗಕ್ಕೆ ಇಡಬೇಕದನ್ನ, ಬೆಲ್ಲ ಕರಗಿಸ್ಕೋಬೇಕು. ಇವಾಗ ಬೇಳೆ ಬೆಂದಿದೆ ನೋಡಿ, ಓಪನ್ ಮಾಡ್ತೀನಿ. ನೋಡಿ, ಚೆನ್ನಾಗಿ ಬೆಂದಿದೆ ನೋಡಿ, ಸಾಕು ಇಷ್ಟಿದ್ರೆ ಚೆನ್ನಾಗಿ ಬೆಂದಿದೆ ಅಲ್ಲ. ಇವಾಗ ಕಾಯಿ, ಏಲಕ್ಕಿ, ಗಸಗಸೆ ಎಲ್ಲ ರುಬ್ಬಿಟ್ಕೊಂಡಿದ್ದೀವಲ್ಲ, ಅದನ್ನು ಆ್ಯಡ್ ಮಾಡೋಣ. ನೋಡಿ, ಇವಾಗ ಹಾಕ್ತೀನಿ ನೋಡಿ.
ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಸಖತ್ತಾಗಿರುತ್ತೆ ನೋಡಿ. ಇದ್ರ ಜೊತೆ ಇದನ್ನು ಮಿಕ್ಸ್ ಮಾಡಿದೆ. ಬೇಗ ಮಾಡ್ಕೋಬೋದು. ಹಬ್ಬ ಎಲ್ಲ ಬೇಗ, ಹಬ್ಬ ಹರಿದಿನಕ್ಕೆಲ್ಲ ಚೆನ್ನಾಗಾಗುತ್ತೆ, ಹಬ್ಬಕ್ಕೆಲ್ಲ ಬೇಗ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು ಮಾತ್ರ. ತಿರಿತಾ ಇರಬೇಕಿದು, ಅಡಿ ಹತ್ಬಿಡುತ್ತೆ ಫುಲ್ಲು. ನೋಡಿ, ತಿರಿತಾನೇ ಇರಬೇಕು. ನೋಡಿ, ಇವಾಗ ಬೆಲ್ಲ ಕರಗಿದೆ. ಇದನ್ನು ಸೋಸ್ಕೊಬೇಕು ಒಂದಕ್ಕೆ. ನೋಡಿ, ಸೋಸ್ಕೊಳ್ಳಿ. ಕಸ ಎಲ್ಲ ಇರುತ್ತೆ ತುಂಬ, ಸೋಸ್ಕೊಂಡು ಹಾಕಬೇಕು. ನೋಡಿ, ಎಷ್ಟು ಕಸ ಇದೆ ನೋಡಿ. ಇದಕ್ಕೆ ಹಾಕ್ಬೇಕು ಇವಾಗ ಬೆಲ್ಲ. ನೋಡಿ, ಬೇಗ ಆಗುತ್ತೆ, ಸಖತ್ತಾಗಿರುತ್ತೆ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ಒಂದು ಸ್ಪೂನ್ ತುಪ್ಪ ತಗೊಂಡು ಹಾಕ್ಕೊಳ್ಳಿ. ಇದಕ್ಕೆ ಕಾದ್ಮೇಲೆ ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡು ಒಂದು ಮಿನಿಟ್ ಫ್ರೈ ಮಾಡ್ಕೊಳ್ಳಿ. ಇದನ್ನು ಪಾಯಸ ಮಿಕ್ಸ್ ಮಾಡಿ. ಎಷ್ಟು ಚೆನ್ನಾಗಿದೆ. ಇವಾಗ ಹಾಕ್ಕೊಂಡ್ಬಿಟ್ಟು ರುಚಿ ನೋಡಿ. ತುಂಬ.